ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋದು. ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಕೂಡ ಆಗು ಹೋಗುಗಳನ್ನ ನೋಡ್ಕೊಂಡು ನೋಡ್ತಾ ಇದ್ದೆ. ನಾನು ಕೂಡ ತುಂಬಾ ದಿನಗಳ ನಂತರ ಒಂದು ವಿಡಿಯೋವನ್ನ ಹಾಕ್ತಾ ಇದ್ದೀನಿ. ಎಲ್ಲರೂ ಕೂಡ ಶೇರ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅನ್ನೋದನ್ನ ನಾನು ಈ ಮುಖಾಂತರ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಒಂದು ಬಾಳೆಯನ್ನ ತೋರಿಸ್ತಾ ಇದ್ದೀನಿ ನಾನು. ಬಾಳೆ ಗಿಡದ ಹತ್ರ ಯಾಕೆ ನಿಂತ್ಕೊಂಡಿದ್ದೀನಿ ಅಂತ ಅಂದ್ರೆ, ಇವತ್ತು ಒಬ್ಬ ರೈತ ಏನು ಈ ದೇಶದ ಬೆನ್ನೆಲುಬು ಅಂತ ಹೇಳಿ ಇಡೀ ನಮ್ಮ ಇಂಡಿಯಾ ಎಲ್ಲರೂ ಕೂಡ ಕೊಂಡಾಡ್ತಾರೆ. ಆದ್ರೆ ಇವತ್ತ ರೈತ ಯಾವ ಸ್ಥಿತಿಲಿ ಇದ್ದಾನೆ ಅಂತ ಅಂದ್ರೆ, ಯಾರು ಕೂಡ ಎಲ್ಲೋ ಒಂದ್ ಕುತ್ಕೊಂಡು ರೈತರದ್ದು ಹಂಗೆ ಹಿಂಗೆ ಅಂತ ಮಾತನಾಡ್ತಾರೆ. ಆ ರೈತರಂತ ಜೀವನವನ್ನ ಅವರವರ ಜಮೀನಿಗೆ ಹೋಗಿ ಅವರು ಬೆಳೆದಂತ ಬೆಳೆಗಳನ್ನ ಹೋಗಿ ವೀಕ್ಷಣೆ ಮಾಡಿದಾಗ ಅವರಿಗೆ ಒಂದು ಆದಾಯಗಳು ಇವತ್ತು ಯಾವ ರೀತಿಯಾಗಿ ಅವರಿಗೆ ಆದಾಯ ಬರ್ತಾ ಇದೆ ಅನ್ನೋದನ್ನು ಕೂಡ ಯಾರು ಕೂಡ ತಿಳ್ಕೊಂಡಿಲ್ಲ. ಇವತ್ತ ಈ ಬಾಳೆಹಣ್ಣನ್ನ ಇಲ್ಲಿಂದ ನೋಡಿ, ಇದು ಯಾವ್ದೋ ಒಂದು ಊರು, ಇದು ಯಾವ್ದೋ ಒಂದು ಊರಿನಲ್ಲಿ ಈ ಬಾಳೆಯನ್ನ ಬೆಳೆದು ಇಲ್ಲಿಂದ ಒಂದು ಪಟ್ಟಣಕ್ಕೆ ಹಾಕಿ ಇದು ನಿಮ್ಮ ಮುಟ್ಟ ಹೊತ್ತಿಗೆ ಹಣ್ಣಾಗಿರುತ್ತೆ. ಆದ್ರೆ ಇಲ್ಲಿ ಗಿಡ ಎಷ್ಟು ದಿವಸ ರೈತ ಇವತ್ತು ಬೆಳೆದು ಆ ಮಾರುಕಟ್ಟೆಗೆ ಕಳಿಸಿದ್ದಾನೆ ಅನ್ನೋದನ್ನ ಕೆಲವೊಂದು ವ್ಯಕ್ತಿಗಳಿಗೆ ಈ ಅರಿವಿನೇ ಇರಲ್ಲ. ಆದ್ರೆ ರೈತರ ಮಕ್ಕಳಿಗೆ ಈ ಬಾಳೆ ಎಷ್ಟು ದಿವಸಕ್ಕೆ ಬರುತ್ತೆ, ಇದಕ್ಕೆ ಏನೇನ್ ಪೋಷಣೆಗಳನ್ನ ಮಾಡ್ಬೇಕು ಅಂತೇಳಿ ಎಲ್ಲರೂ ಕೂಡ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಈ ಬಾಳೆ ನಾವು ನೆಟ್ಟಾಗ ಏನು ಇಷ್ಟೊಂದು ಚಿಕ್ಕ ಗಿಡ, ಆ ಚಿಕ್ಕ ಗಿಡದಿಂದ ಹೇಳಿ ಈ ಒಂದು ಫಸಲು ಬರ್ಲಿಕ್ಕೆ ಕಾರಣ ಒಂದು ವರ್ಷ ಬೇಕು. ಒಂದು ವರ್ಷದಿಂದ ಇದು ಪಾಲನೆ ಪೋಷಣೆಯನ್ನ ಮಾಡ್ಬೇಕು. ಆದ್ರೆ ಈ ರೀತಿಯಾಗಿ ಒಂದು ಆ ಬಾಳೆ ತೋಟ ಬಂದು ಏನೋ ಒಂದು ರೈತ ಈಗ ಬಾಳೆ ತೋಟದಲ್ಲಿ ನಮ್ಗೆ ಏನೋ ಒಂದು ಆದಾಯ ಬರುತ್ತೆ. ಆದಾಯ ಬಂದಂತ ಸಂದರ್ಭದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಾವು ಸಾಲನ ಸೋಲನ ಮಾಡ್ಕೊಂಡು ಹಗಲು ರಾತ್ರಿ ನೀರುಗಳನ್ನ ಬಿಡ್ಕೊಂಡು ಪಂಪ್ ಸೆಟ್ ಅಲ್ಲಿ ಕೂಡ ಈಗ ಗೌರ್ಮೆಂಟ್ ಇಂದ ಕರೆಂಟ್ ಕೊಡ್ತಾ ಇಲ್ಲ. ಆದ್ರೂ ಕೂಡ ನೈಟ್ ಹೊತ್ತು 1 ಗಂಟೆಗೆ 2 ಗಂಟೆಗೆ ಕರೆಂಟ್ ಅನ್ನ ಕೊಟ್ಟು ಇವತ್ತ ಹುಳ ಹಪ್ಟ ನೋಡ್ದೇನೆ ಬಂದು ರೈತರು ಇವತ್ತ ನೀರನ್ನ ಬಿಟ್ಟು ಇಂಥ ಒಂದು ಫಸಲಿಗೆ ಬರ್ಲಿಕ್ಕೆ ಕಾರಣ ಒಂದು ವರ್ಷ ಬೇಕು ಸತತವಾಗಿ. ಆದ್ರೆ ಈ ಒಂದು ಫಲವನ್ನ ಮಾರ್ಲಿಕ್ಕೆ ಹೋದಾಗ ಈ ರೇಟನ್ನ ಕೇಳಿದ್ರು ಕೂಡ ಅವನಿಗೆ ಎಲ್ಲ ಒಂದ್ ಕಡೆ ಬೇಜಾರಾಗುತ್ತೆ. ಹಿಂಗೆ ಬೆಳೆದ್ರೆ ರೈತರು ಏನ್ ಮಾಡ್ಬೇಕು? ಅದಕ್ಕೆ ನಾವ್ ಹೇಳ್ತಾ ಇರೋದು ಏನಪ್ಪಾ ಅಂತ ಅಂದ್ರೆ, ಇವತ್ತ ಎಷ್ಟೋ ಜನ ರೈತರ ಮಕ್ಕಳು ಅವರವರ ಭೂಮಿ ಇದ್ರೂ ಕೂಡ ಇವತ್ತ ಬೆಂಗಳೂರು ಕಡೆ ಆಗಿರ್ಬೋದು, ಬಹಳ ಬಹಳ ರಾಜ್ಯಗಳಿಗೆ ವಲಸೆ ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತ ಆ ರೈತರ ಜೀವನ ಯಾವ ರೀತಿ ಆಗಿದೆ ಅಂದ್ರೆ, ಜಮೀನಲ್ಲಿ ಅಂತ ಅಂದ್ರೆ ವ್ಯವಸಾಯ, ಮನೆ ಮಕ್ಕಳೆಲ್ಲ ಸಾಯ. ಇವತ್ತು ಅವ್ರ ಮಕ್ಕಳೇ ಹೊರ್ತು ಸಾಯ್ಬೇಕ ಹೊರತು ರೈತರುಗಳು ಇವತ್ತು ಬೇರೆ ಸಾಯಕ್ ಆಗಲ್ಲ. ಇವತ್ತು ಏನೋ ಒಂದು ಬೆಳೆ ಬೆಳೆದಾಗ ಯಾವ್ದೋ ಒಂದು ಅವ್ರ ಬೆಳೆ ರೂಪದಲ್ಲಿ ಬರ್ಬೇಕು ಅದಕ್ಕೆ ಸರಿಯಾದ ಟೈಮ್ನಲ್ಲಿ ಅಂತ ಅಂದ್ರೆ ಅದಕ್ಕೆ ಎಲ್ಲಿ ಎಷ್ಟು ಪೋಷಣೆ ಮಾಡ್ಬೇಕು ಅನ್ನೋದನ್ನ.